ಹಾಯ್ ಹಲೋ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಹೆಂಗಿದ್ರಿ ಫ್ರೆಂಡ್ಸ್ ಚೆನ್ನಾಗಿದ್ರೆ ನಾನು ಕೂಡ ತುಂಬ ಚೆನ್ನಾಗಿದೆ ನೋಡ್ರಿ ಇವತ್ತು ನೋಡಿ ಫ್ರೆಂಡ್ಸು ನಾನೊಂದು ಕಾಳಿನ ಪಲ್ಯನ ಮಾಡ್ತಿದ್ದೀನಿ ಅದು ಹಸಿ ಆದಂಥ ಕಾಳು ಯಾವ ಕಾಳಪ್ಪ ಅಂತ ಹೇಳಿದ್ರೆ ಹಸಿ ಹೆಸರು ಕಾಳ್ರಿ ಯಾಕಂದ್ರೆ ನಮ್ಮ ಅತ್ತೆಯರು ಹೋಗಿದ್ರಲ್ಲ ಅಲ್ಲಿ ಹೆಸ್ರುಕಾಯ ಹೋಗಿದ್ರು ಅವರು ಹಂಗಾಗಿ ಹಸಿ ಹೆಸ್ರಕಾಯನ್ನ ತೊಗೊಂಡಿದ್ರು ಅದನ್ನು ಸುಲಿದ್ಬಿಟ್ಟು ಇವತ್ತು ಪಲ್ಯ ಮಾಡ್ತಿದ್ದೀನಿ ಈ ಒಣಗಾಳಿನಕ್ಕಿಂತ ಹಸಿ ಕಾಳಲ್ಲಿ ತುಂಬ ಪ್ರೋಟೀನ್ ಜಾಸ್ತಿ ಇರತತಿ ಹಾಗೆ ಪೌಷ್ಟಿಕ ಆಹಾರನ ಅಂತ ಹೇಳ್ಬೋದ್ರಿ ಅದ್ರದ ಇವತ್ತು ಪಲ್ಯ ಮಾಡಾಕಿ ಬನ್ನಿ ಫ್ರೆಂಡ್ಸ ತೋರಿಸ್ತೇನೆ ಹಂಗ ಯಾವ ರೀತಿ ಮಾಡೋದಂತ ಹೇಳಿ ಹೊರಗಡೆ ಅಂತೂ ಹೋಗಂಗೆ ರೀ ಪಬ್ ಭಯಂಕರ ಮಳೆ ಬರೋಕೆ ಬಿಟ್ಟತಿ ಏನು ಒಂದು ಬಟ್ಟೆ ಒಣಗಂಗಿಲ್ಲ ಏನಿಲ್ಲ ಹಸಿ ಹಸಿ ಆಗೇ ಇರ್ತವೆ ಎಲ್ಲಿ ಹಾಕೋಬೇಕಂದ್ರೆ ತಿಳಿವೋದು ನಮ್ಗೆ ಬಟ್ಟೆನ ಯಾಕಂದ್ರೆ ಇವಾಗ ಶ್ರಾವಣ ಪಂಚ್ ಮಂತ್ ಬಂತು ಎಲ್ಲ ಮನೆ ಕ್ಲೀನ್ ಮಾಡಿ ಹಸ್ಕಿ ಎಲ್ಲ ನೀರಾಗ ಹಾಕ್ಬೇಕಲ್ಲ ಹಾಗಾಗಿ ಎಲ್ಲಿ ಹಾಕ್ಬೇಕಂದ ತಿಳಿಯುವಂದ್ರೆ ಅಷ್ಟೊಂದು ಮಳೆ ಹೊರಗ ಬಿಡತಿ ಹೆಂಗೆ ಒಡ್ಗಿಸ್ಬೇಕಪ್ಪ ಅಂತ ಹೇಳಿ ನೋಡಿ ಫ್ರೆಂಡ್ಸ ಶ್ರಾವಣ ಚಲೋ ಆಯ್ತು ಇನ್ನು ಎಲ್ಲರ ಮನೆಗೂ ಸ್ವೀಟು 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 ನಾವು ಕೂಡ ಪಂಚಮಿಗೆ ಉಂಡೆ ಕಟ್ಬೇಕ್ರಿ ಅದನ್ನು ಕೂಡ ನಿಮ್ಮ ಜೊತೆಗೆ ಸೇರ್ ಮಾಡ್ಕೊಡ್ತೇವೆ ರೀ ನಾವು ಯಾವುದೇ ಥರ ಉಂಡೆ ಕಟ್ತೀವಿ ಅಂತ ಹೇಳಿ ಅಂದರೆ ಒಂದು ಐದಾರು ಐಟಮ್ಸ್ ಉಂಡೆ ಕಟ್ತೀವಿ ರೀ ನಾವು ಶೇಂಗಾ ಉಂಡೆ ಎಳ್ಳು ಉಂಡಿ ಕಡಲೆ ಉಂಡೆ ಪುಟಾಣಿ ಉಂಡೆ ರವೆ ಉಂಡೆ ಈ ಥರ ಎಲ್ಲ ಒಂದು ಉಂಡೆಗಳನ್ನು ಕಟ್ತೀವಿ ಇವಾಗ ಎಲ್ಲರ ಮನೆಗೂ ಸ್ವೀಟರ್ ನೋಡ್ರಿ ಒಂದು ತಿಂಗ್ಳು ಮುಗಿಯೋವರೆಗ್ರೂ ಸ್ವೀಟು ತಪ್ಪಂಗಲ್ಲ ರೀ ಎಲ್ಲರ ಮನೆಗು ಯಾಕಂದ್ರೆ ಏನು ಈ ಥರ ಚಿಕನ್ನು ಮಟನ್ನು ಫಿಶು ಮಾ ಮೀನುದ ಫ್ರೈ ಈ ಥರ ಏನೂ ಮಾಡಂಗಿಲ್ಲ ಏನೇ ಮಾಡ್ಕೊಂಡು ತಿಂದ್ರು ಸ್ವೀಟಲ್ಲೇ ಮಾಡ್ಕೊಂಡು ತಿನ್ಬೇಕು ಹಂಗಾಗಿ ಪ್ರತಿಯೊಬ್ಬರ ಮನೆಯಲ್ಲಿ ಈ ಶ್ರಾವಣದಾಗ ಸ್ವೀಟಿನ ಒಂದು ಪದಾರ್ಥನ ಜಾಸ್ತಿ ಆಗಿಬಿಡ್ತದೆ ನೋಡ್ರಿ ಇವಾಗ ಹಸಿ ಹೆಸರು ಕಾಳನ್ನ ತಂದಿದ್ರಲ್ಲ ಹಂಗಾಗಿ ಅವನ್ನ ಸುಲಿತಾ ಇದ್ದಾನೆ ಇವಾಗ ಸುಲಿದ್ಬಿಟ್ಟು ಇದ್ರದ ಒಂದು ಪಲ್ಯನ ಮಾಡ್ತಾ ಇದ್ದಾನಿ ಒಣ ಕಾಳು ಇಟ್ಟು ಮಾಡೋ ಮಾಡುವ ಒಂದು ರುಚಿಗಿಂತ ಈ ಹಸಿ ಕಾಳಿನ ಒಂದು ಪಲ್ಯ ತುಂಬ ರುಚಿಯಾಗಿರ್ತೈತಿ ಒಂದು ಪೌಷ್ಟಿಕವಾದಂಥ ಆಹಾರನೂ ಕೂಡ ಹೌದು ನೋಡಿ ಎಷ್ಟು ಹಸಿರಾಗಿ ಕಾಣ್ತಿದ್ದಾವೆ ಹಸಿ ಹೆಸರು ಕಾಳಿವು ನೋಡಿ ಈ ಥರ ಹೊಲದಲ್ಲಿ ತಂದಿದ್ರು ಹೆಸರು ಕಾಳನ್ನು ಹಾಗೆ ಅವನನ್ನು ನಾನು ಸ್ವಚ್ಛ ಮಾಡಿಕೊಂಡು ಇವಾಗ ನೀರಿನಲ್ಲಿ ಹಾಕಿ ತೊಳ್ಕೊಂಡು ಇಟ್ಕೊಂಡೇನ್ರಿ ಇವಾಗ ಇದ್ರದ ನಾನು ಪಲ್ಯ ಮಾಡಕ್ಕೆ ಕಂಡನಿ ಒಂದು ಬಾಣಲೀಲಿಟ್ಟು ಎಣ್ಣೆ ಕಾಯಕ್ಕಿಟ್ಟು ಅದಕ್ಕೆ ಸ್ವಲ್ಪ ಈರುಳ್ಳಿಯನ್ನು ಹೆಚ್ಕೊಂಡಿದ್ದೀನಿ ಇದಕ್ಕೆ ಅರಿಶಿನ ಅಚ್ಚು ಖಾರದ ಪುಡಿ ಉಪ್ಪು ಮತ್ತು ಗುರುಳ ಪುಡಿ ಇಷ್ಟಿದ್ರೆ ಸಾಕ್ರಿ ಪಲ್ಯ ಮಾತ್ರ ತುಂಬ ಚೆನ್ನಾಗಿ ರುಚಿಕಟ್ಟಾಗಿರ್ತೈತಿ ನೋಡೋಕ್ಕೂ ಚೆನ್ನಾಗಿರ್ತೈತಿ ಹಾಗೆ ರುಚಿನೂ ಕೂಡ ತುಂಬ ಚೆನ್ನಾಗಿರ್ತೈತಿ ರೀ ನೋಡ್ರಿ ಇವಾಗ ಎಣ್ಣೆ ಕಾದತ್ತು ಹಾಗಾಗಿ ನಾನು ಎಣ್ಣೆಯಲ್ಲಿ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಈರುಳ್ಳಿಯನ್ನು ಎಣ್ಣೆಯಲ್ಲಿ ಕೈಯಾಡಿಸ್ರಿ ಚಮಚ ತಗೊಂಡು ಆನಂತರ ನಾವು ಇದಕ್ಕೆ ಹೆಸರು ಕಾಳನ್ನು ಹಾಕ್ಕೋಬೇಕ್ರಿ ತೊಳೆದಿಟ್ಟಿದ್ವಲ್ಲ ಆ ಹೆಸರು ಕಾಳನ್ನು ಹಾಕ್ಕೋಬೇಕು ನೋಡಿ ಇವಾಗ ನಾನು ಈ ಒಂದು ಹೆಸರು ಕಾಳನ್ನು ಹಾಕ್ಕೊಳ್ತೀನಿ ಅದರಲ್ಲಿ ಇವಾಗ ಈರುಳ್ಳಿಯಲ್ಲಿ ಮತ್ತು ಎಣ್ಣೆಯಲ್ಲಿ ಈ ಹೆಸ್ರು ಕಾಳನ್ನು ಕೈಯಾಡಬೇಕು ರೀ ಈ ಥರ ಕೈಯಾಡಿ ಆದ ನಂತರ ನಾನು ಇದಕ್ಕೆ ಈಗ ಅಚ್ಚ ಖಾರದ ಪುಡಿ ಉಪ್ಪು ಮತ್ತು ಅರಿಶಿನವನ್ನು ಇದ್ದೀನಿ ಇವಾಗ ಉಪ್ಪು ಹಾಕ್ಕೊಂಡೆ ಇವಾಗ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತೀನಿ ಹಸಿ ಹಾಕ್ಕೊಂಡ್ರೂ ಹಾಕ್ಕೊಂಡ್ರೆ ರುಚಿ ಆಗ್ತತ್ರಿ ನಾನು ಇಲ್ಲಿ ಅಚ್ಚೆ ಖಾರದ ಪುಡಿಯನ್ನು ಹಾಕ್ಕೊಂಡು ನಾನು ಪಲ್ಯ ಮಾಡ್ತಾಯಿದ್ದೀನಿ ಈಗ ಇದಕ್ಕೆ ಸ್ವಲ್ಪ ಅರಿಶಿನವನ್ನು ಹಾಕ್ಕೊಳ್ತೀನಿ ಅರಿಶಿನ ಕೂಡ ಆರೋಗ್ಯಕ್ಕಂಕರು ತುಂಬ ಒಳ್ಳೇದ್ರೆ ನಾವು ದಿನನಿತ್ಯ ಅಡಿಗೆಯಲ್ಲಿ ಬಳಸೋದ್ರಿಂದ ಒಂದು ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಾಣ್ಬೋದು ನಾವು ಯಾಕಂದರೆ ಅರಿಶಿಣದ ಒಂದು ನೀರನ್ನು ಸಹ ಕುಡಿತಾರೆ ಹಾಗೆ ಹಾಲಿನಲ್ಲಿ ಅರಶವನ್ನು ಹಾಕ್ಕೊಂಡು ಕುಡಿತಾರೆ ನಾವು ಪ್ರತಿನಿತ್ಯ ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ನಾನು ಹಾಕ್ಕೊಳ್ತೀನಿ ರೀ ಫ್ರೆಂಡ್ಸ್ ಯಾಕಂದ್ರೆ ಸ್ವಲ್ಪ ಅದು ಹಸಿ ಕಾಳಲ್ಲ ಹಾಗಾಗಿ ಸ್ವಲ್ಪ ನೀರನ್ನು ನಾನು ಹಾಕ್ಕೊಳ್ತೀನಿ ನೋಡಿ ಇವಾಗ ಇದೆ ನಾನು ಇದಕ್ಕೆ ಸ್ವಲ್ಪ ಗುರಳು ಪುಡಿನ ಹಾಕ್ಕೊಳ್ತಾ ಇದ್ದೀನಿ ಒಂದು ಕುದಿ ಆದ ನಂತರ ನಾವು ಈ ಗುರುಳು ಪುಡಿನ ರೀ ಈ ಗುರುಳು ಪುಡಿನೂ ಕೂಡ ಒಳ್ಳೆ ಪೌಷ್ಟಿಕವಾದ ಒಂದು ಆಹಾರ ಇದರಲ್ಲಿ ಕೂಡ ಪ್ರೋಟೀನ್ ಜಾಸ್ತಿ ಇದೆ ನಾವು ದಿನನಿತ್ಯ ಅಡುಗೆಗೆ ಇದನ್ನು ಕೂಡ ನಾವು ಬಳಸ್ತೇವೆ ಇಲ್ಲಿ ಇವಾಗ ನೋಡಿ ಫ್ರೆಂಡ್ಸ್ ಹಸಿ ಹೆಸರು ಕಾಳಿನ ಪಲ್ಯ ರೆಡಿ ಆಯಿತು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಹೇಳಿ ತುಂಬ ರೀ ಇದನ್ನು ನಾವು ರೊಟ್ಟಿ ಚಪಾತಿ ಅನ್ನಕ್ಕೂ ದೋಸೆಗೂ ಹಚ್ಕೊಂಡು ಊಟ ಮಾಡಿದ್ರೆ ತುಂಬ ರುಚಿಯಾಗಿರ್ತೈತಿ ಇದು ಹಸಿ ಹೆಸರು ಕಾಳಿನ ಪಲ್ಯ ಅಂದ್ರೆ ಒಂದು ಟೇಸ್ಟ್ ಜಾಸ್ತಿ ಇರ್ತೈತೆ ರೀ ಒಣಕಾಳಿನಕ್ಕಿಂತ ಹಸಿ ಹೆಸರು ಕಾಳು ಪಲ್ಯ ತುಂಬ ಆಗಿರ್ತೈತಿ ಫ್ರೆಂಡ್ಸ್ ನೋಡಿದ್ರಲ್ಲ ಇವತ್ತಿನ ವೀಡಿಯೋ ನಿಮಗೂ ಅಂತ ತಿಳ್ಕೊತೀನಿ ದಯವಿಟ್ಟು ವಿಡಿಯೋನ ಕೊನೆ ನೋಡಿ ಹಾಗೆ ಒಂದು ನನ್ನ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಶೇರ್ ಮಾಡಿರಿ ಕಮೆಂಟ್ಸ್ ಮಾಡಿರಿ ಹಾಗೆ ನನ್ನ ಚಾನಲ್ಗೆ ಇನ್ನೂವರೆಗೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲಲ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿದಂಥ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು